Hi friends, good morning, welcome back to my channel. ಸ್ನೇಹಿತರೆ, ನಾವಿವತ್ತು ಎಲ್ಲಿದ್ದೀವಿ ಅಂತಂದರೆ ಚನ್ನರಾಯಪಟ್ಟಣಕ್ಕೆ ಬಂದಿದ್ದೀವಿ. ಇವರೇನಪ್ಪ ಹಾಸನಿಂದ ಚನ್ನರಾಯಪಟ್ಟಣಕ್ಕೆ ಬಂದಿದ್ದಾರೆ ಬಟ್ಟೆ ವಾಶ್ ತೊಳಿಲಿಕ್ಕೆ ಅಂತ ಅಂದ್ಕೊಂಡ್ರೆ, ಅಂದರೆ ಮದುವೆ ಮನೆ ಅಂತಂದರೆ ಗೊತ್ತೇ ಇರುತ್ತೆ ಅಲ್ಲ ಎಷ್ಟು ಬಟ್ಟೆಗಳಿರ್ತವೆ ಅಂತ. ಈ ಮಧ್ಯಾಹ್ನ ಆಗಿತ್ತು. ಇಲ್ಲಿ ನಮ್ಮ ಅಣ್ಣರು ಐಸ್ ಕ್ರೀಮ್ ತೊಗೊಂಬಂದಿದ್ರು. ಹಾಗೆ ತಿಂತ ನಿಮಗೂ ಕೂಡ ನಾನು ಶೇರ್ ಮಾಡಿದ್ದೀನಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು ನಾವು ಎಷ್ಟು ಬಟ್ಟೆಗಳನ್ನ ವಾಶ್ ಮಾಡಿ ಒಣಗಾಕಿದ್ದೀವಿ. ಯಾಕಂದರೆ ಮನೆ ಹತ್ರನೇ ತೊಳಿಲಿಕ್ಕೆ ಅಂತಂದರೆ ಜಾಗ ಆಗಲ್ಲ ಅಲ್ಲ ಒಣಗಾಕ್ಲಿಕ್ಕೆ, ಮತ್ತು ನೀರು ಕೂಡ ವೇಸ್ಟ್ ಆಗುತ್ತೆ ಅಂತಂದು ನಾವಿಲ್ಲಿ ಕಾಲುವೆಗೆ ಬಂದಿದ್ವಿ ಬಟ್ಟೆ ತೊಳೆಯೋಕ್ಕೆ. ನಾವಂತೂ ಫುಲ್ಲು ಎಂಜಾಯ್ ಮಾಡಿಕೊಂಡು ಬಟ್ಟೆ ವಾಶ್ ಮಾಡ್ತಾಯಿದ್ವಿ. ಅಂದರೆ ನೀರಂದರೆ ನನಗಂತೂ ತುಂಬಾ ಇಷ್ಟ. ನೀವು ನೋಡ್ತಾ ಇರ್ಬೋದು ನಾವಿಲ್ಲಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ದೀವಿ. ನಮ್ಗೆ ಅಷ್ಟು ಬಟ್ಟೆ ತೊಳೆದ್ರೂ ಬಟ್ಟೆ ವಾಶ್ ಮಾಡಿದಂಗೆ ಗೊತ್ತಾಗಲಿಲ್ಲ. ನೀರಲ್ಲಿ ಎಂಜಾಯ್ ಮಾಡಿಕೊಂಡು ಬಟ್ಟೆ ವಾಶ್ ಮಾಡ್ತಾಯಿದ್ವಿ. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಊರಲ್ಲಿ ಅಂದರೆ ಅಮ್ಮನ ಮನೆಯಲ್ಲಿ ಅರಸೀಕೆರೆಯಲ್ಲಿ ಇವತ್ತು ದೇವಸ್ಥಾನ ಓಪನಿಂಗ್ ಇದೆ. ಇವತ್ತು ಮತ್ತು ನಾಳೆ ಇದೆ. ಹಾಗಾಗಿ ನಾನಿಲ್ಲಿ ಈಗ ಅರಸೀಕೆರೆಗೆ ಹೋಗ್ತಾ ಇದ್ದೀನಿ. ನೋಡೋಣ, ನಾನು ಅಲ್ಲಿ ನಮ್ಮ ದೇವಸ್ಥಾನದ್ದು ಓಪನಿಂಗಿಂದು ಮತ್ತು ಏನೆಲ್ಲ ಪೂಜೆಗಳಿರುತ್ತೆ ನಾನು ನಿಮಗೆ ಶೇರ್ ಮಾಡ್ತೀನಿ. ಮತ್ತು ನಾನು ನಾಳೆ ಮತ್ತೆ ವಾಪಸ್ ಬರಬೇಕು ಹಾಸನಿಗೆ. ಯಾಕಂದರೆ ನಾಳೆನೇ ಮತ್ತೆ ಬೀಗರೂಟ ಮತ್ತು ರಿಸೆಪ್ಷನ್ ಎರಡೂ ಇದೆ ನಾಳೆ. ನಮ್ಮ ಕಡೆ ಹಾಸನಾಗಲಿ ಅರಸೀಕೆರೆ ಆಗಲಿ ನಾನ್ ವೆಜ್ ಮಾಡಬೇಕು, ನಾನ್ ವೆಜ್ಜು ಮತ್ತು ವೆಜ್ ಎರಡೂ ಮಾಡಬೇಕು ಹಾಸನ ಮತ್ತು ಅರಸೀಕೆರೆ ಸೈಡು. ಇವಾಗ ರಾತ್ರಿ ಆಗಿದೆ. ಊರಲ್ಲಿ ಲೈಟಿಂಗ್ಸ್ನ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಇಲ್ಲಿ ಹೋಮಕ್ಕೆ ರೆಡಿ ಮಾಡಿದ್ದಾರೆ. ಇವಾಗ ರಾತ್ರಿ ಹೋಮ ನಡೀತಾ ಇದೆ. ಅಂದರೆ ಗಣಪತಿ ಹೋಮ ಮತ್ತು ಸುದರ್ಶನ ಹೋಮ, ಏನು ತುಂಬಾ ಹೋಮಗಳಿದ್ದು ಅದನ್ನು ಮಾಡ್ತಾಯಿದ್ದಾರೆ ಇಲ್ಲಿ. ಮತ್ತು ಅಂದರೆ ನಮ್ಮ ಮನೆ ಮುಂದೆನೇ ಇರೋದು ದೇವಸ್ಥಾನ ಇದು, ಮಲ್ಲಿಕಾರ್ಜುನ ಸ್ವಾಮಿ ಅಂತ. ಆಮೇಲೆ ಬಸವಣ್ಣನ ಪ್ರತಿಷ್ಠಾಪನೆ ಇದೆ ನಾಳೆ.
ಬಸವಣ್ಣ ಅಂತಂದರೆ ಮುಂಚೆ ಒಂದು ಬಸವಣ್ಣನ ಬಿಟ್ಟಿದ್ದರು, ಸಣ್ಣ ಕರು ಬಿಟ್ಟಿದ್ದರು ಊರಲ್ಲಿ. ಅದು ದೊಡ್ಡದಾದ ಮೇಲೆ ಅದು ತೀರಿ ಹೋಯಿತು. ಅದನ್ನೇ ಅಲ್ಲಿ ದೇವಸ್ಥಾನ ಹತ್ರ, ನಮ್ಮ ದೇವಸ್ಥಾನ ಹತ್ರ ಅದನ್ನು ಮಣ್ಣು ಮಾಡಿದರು. ಇವಾಗ ಅದನ್ನೇ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾಯಿದ್ದಾರೆ ಬಸವಣ್ಣನ. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ ನಾಳೆ. ಮತ್ತು ಇವಾಗ ಬೆಳಗ್ಗೆ ಆಗಿದೆ. ಇವಾಗ ಕುಂಭಾಭಿಷೇಕ ಇತ್ತು ಬೆಳಗ್ಗೆ. ಅಂದರೆ ಬೆಳಗ್ಗೆ 3:30 4 ಗಂಟೆಗೆ ಹೋಗಿದ್ವಿ. ನಾನು ಕೂಡ ಇಲ್ಲಿ ಕುಂಭನ ಹೊತ್ಕೊಂಡಿದ್ದೀನಿ. 3:30ಗೆಲ್ಲ ಹೋಗಿ ಗಂಗಮ್ಮನ ಮಾಡಿ ಇಲ್ಲಿ ಕುಂಭನ ಹೊತ್ಕೊಂಡು ಬಂದಿದ್ದೀವಿ. ಯಾಕಂದರೆ ಬಸವಣ್ಣಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಲ್ಲ, ಕುಂಭಾಭಿಷೇಕ ಇದೆ ಇವಾಗ. ಇಲ್ಲಿ ನೀವೆಲ್ಲ ನೋಡ್ತಾ ಇರ್ಬೋದು. ತೊಗೊಂಡು ಬಂದಾದಮೇಲೆ ಮತ್ತು ಕುಂಭಗಳನ್ನ ತೊಗೊಂಡು ಬಂದಾದಮೇಲೆ ದೇವ್ರನ್ನ ಒಳಗಡೆ ಪ್ರತಿಷ್ಠಾಪನೆ ಮಾಡಿ ಆಮೇಲೆ ಬಸವಣ್ಣನ ಪ್ರತಿಷ್ಠಾಪನೆ ಮಾಡ್ತಾರೆ. ಇವಾಗ ದೇವರು ಒಳಗಡೆ ಹೋಗ್ತಾ ಇದೆ, ಗರ್ಭಗುಡಿ ಒಳಗಡೆ ಹೋಗ್ತಾ ಇದೆ. ಅಂದರೆ ದೇವಸ್ಥಾನ ಬಂದು ಹಳೆಯ ದೇವಸ್ಥಾನನೇ, ಅದನ್ನೇ ಇವಾಗ ಆಲ್ಟ್ರೇಷನ್ ಮಾಡಿಸಿದ್ದಾರೆ ಅಷ್ಟೇ. ಹಾಗಾಗಿ ಇವಾಗ ಮತ್ತೆ ಅದು ಆಲ್ಟ್ರೇಷನ್ ಎಲ್ಲ ಆದಮೇಲೆ ಗೋಪುರ ಎಲ್ಲ ಈಗ ಹೊಸ್ದಾಗೆ ಮಾಡಿಸಿರೋದು ಅದು ಗೋಪುರ. ಮತ್ತು ಇಲ್ಲಿ ಹೊರಗಡೆ ಏನು ನೋಡ್ತಿದ್ದೀರ ಇದನ್ನೆಲ್ಲ ಇವಾಗ ಹೊಸ್ದಾಗಿ ಮಾಡಿಸಿರೋದು. ಇವಾಗ ಒಳಗಡೆ ಹೋಗ್ತಾ ಇದೆ ನಮ್ಮ ಮಲ್ಲಿಕಾರ್ಜುನ ಸ್ವಾಮಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿನ. ಇದು ಏನು ನವಗ್ರಹದಂತ ಹೇಳ್ತಾರೆ ಅಲ್ಲ, ಅದು ಮಂಡಲ ಅದು.
ಇವಾಗ ಎಲ್ಲ ಅಂದರೆ ದೇವಸ್ಥಾನದ ಓಪನಿಂಗ್ ಎಲ್ಲ ಮುಗ್ದಾದ್ಮೇಲೆ ನೋಡಿ, ಇದು ಬಂದು ದೊಡ್ಡಮ್ಮ ಅಂತ ಮುಂಚೆ ಪೀಠದಲ್ಲಿತ್ತು. ಇವಾಗ ಹೊಸ ದೇವ್ರು ಮಾಡಿಸಿದ ಮೇಲೆ ಇದನ್ನು ಹೀಗೆ ಕಳಶದಲ್ಲೇ ಇಟ್ಟಿದ್ದಾರೆ. ಒಂದು ವಿಗ್ರಹನಷ್ಟೇ ಇಟ್ಟಿದ್ದಾರೆ ಕಳಶದಲ್ಲಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಹೇಗೆ ಕುಣಿತಾ ಇದೆ ದೇವ್ರಂತ. ಅಂದರೆ ನಮ್ಮನೆ ಫಂಕ್ಷನ್ಗಳಿಗೆಲ್ಲ ನಾವು ಯಾವ ಥರ ಸಂಬಂಧಿಕರೆಲ್ಲ ಸೇರಿ ಎಷ್ಟು ಖುಷಿ ಎಂಜಾಯ್ ಮಾಡ್ತೀವಿ, ಅದೇ ಥರ ದೇವರುಗಳು ಕೂಡ ಸೇರಿದಾಗ ಈ ಥರ ಖುಷಿಯಾಗಿರ್ತಾರೆ. ಅಂದರೆ ನೀವು ನೋಡಿ ಕೇಳಿರ್ಬೋದು ಉಚ್ಚನಹಳ್ಳಿ ಅಂತ, ದಸರಿಘಟ್ಟ ಮತ್ತು ಉಚ್ಚನಹಳ್ಳಿ ಅಂತ ಕೇಳಿರ್ಬೋದು. ಅಲ್ಲಿಂದನೂ ದೇವ್ರು ಬಂದಿತ್ತು. ಮತ್ತು ಅರಸೀಕೆರೆ ಹತ್ರ KG Agrahara ಅಂತ ಇದೆ, ಅಲ್ಲಿಂದನೂ ಬಂದಿತ್ತು ದೇವರು. ಮತ್ತು ಲಕ್ಷ್ಮೀದೇವರಹಳ್ಳಿ ಅಲ್ಲಿಂದನೂ ಬಂದಿತ್ತು. ಇವೆಲ್ಲ ದೇವ್ರುಗಳು ಸೇರಿದಾಗ ಈಗ ನಾವೆಲ್ಲರೂ ಅಕ್ಕ ತಂಗಿಯವರು ಮತ್ತು ಅಣ್ಣ ತಮ್ಮಂದಿರು ನಾವೆಲ್ಲ ಹೇಗೆ ಸೇರ್ತೀವಿ, ದೇವ್ರುಗಳು ಹಾಗೆ ಸೇರ್ತಾರೆ. ಸೇರಿ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ನೋಡಿ ಅವರೂ. ಇವಾಗ ದೇವಸ್ಥಾನದ ಸುತ್ತಲೂ 3 ಪ್ರದಕ್ಷಿಣೆ ಇಲ್ಲ 5 ಪ್ರದಕ್ಷಿಣೆ ಈ ಥರ ಬರ್ತಾರೆ ದೇವ್ರನ್ನ ಕರ್ಕೊಂಡು. ನೀವು ನೋಡ್ಕೊಂಡು ಬನ್ನಿ ದೇವ್ರುಗಳು ಯಾವ ಥರ ಎಂಜಾಯ್ ಮಾಡ್ತಿದ್ದಾವೆ ಅಂತ ಕೂಡ ನೀವು ನೋಡ್ಕೊಂಡು ಬನ್ನಿ.
ಈಡೇಗರ ಸ್ವಾಮೀಜಿ ಕೂಡ ಬಂದಿದ್ದರು. ನಾನಲ್ಲಿ ಫೋಟೋ. ಹಾಗೆ ಇವತ್ತಿನ ದಿನ ದೇವಸ್ಥಾನದ ಓಪನಿಂಗ್ ಎಲ್ಲ ಮುಗಿದ ಮೇಲೆ ನನ್ನ ಅಣ್ಣನ ಮಗಂದು ನಾಮಕರಣ ಇತ್ತು ಇವತ್ತು. ನನ್ನ ಅಣ್ಣ ಅಂದರೆ ದೊಡ್ಡಪ್ಪನ ಮಗ. ಇವ್ರು ಬಂದು ನನ್ನ ಅಣ್ಣನ ಮಿಸ್ಸಸ್ಸು ಯಶೋಧ. ಈ ಕಡೆ ಇರೋಳು ಬಂದು ನನ್ನ ಅಕ್ಕನ ಮಗಳು ಶ್ವೇತಾ. ಅಂದರೆ ನಾಮಕರಣ ಏನು ಗ್ರ್ಯಾಂಡಾಗಿ ಮಾಡಿರಲಿಲ್ಲ, ಸಿಂಪಲಾಗಿ ಮಾಡಿದರು. ನಿಮಗೆ ಅದು ಫೋಟೋಸ್ ಕೂಡ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Bye bye, see you.